ನಮಸ್ಕಾರ ವೀಕ್ಷಕರೇ. ಬಾಲಿವುಡ್ ನಟಿ Deepika Padukone ವೃತ್ತಿ ಜೀವನದ ಕಾರಣದಿಂದ ಇತ್ತೀಚೆಗೆ ಸುದ್ದಿ ಆಗ್ತಾ ಇರುವುದು ಗೊತ್ತೇ ಇದೆ. ಅವರು ಮೊದಲು ಸಂದೀಪ್ ರೆಡ್ಡಿ ವಾಂಗಾ ಚಿತ್ರವನ್ನ ಒಪ್ಪಿಕೊಂಡು ನಂತರ ಹೊರ ನಡೆದಿದ್ರು. ನಂತರ ಕಲ್ಕಿ two thousand eight ninety eight A D ಸೀಕ್ವೆಲ್ನಿಂದಲೂ ಸಹ ಹಿಂದೆ ಸರಿದಿದ್ರು. ಇನ್ನು ಈ ವಿಚಾರ ಹಿಂದೆ ಭಾರೀ ಚರ್ಚೆಗೂ ಸಹ ಕಾರಣವಾಗಿತ್ತು. ದೀಪಿಕಾರನ್ನ ಕಲ್ಕಿ ಸಿನಿಮಾದಿಂದ ದೂರ ಇಡಲು ಕಾರಣವೇನು ಎಂಬುದನ್ನ ನಿರ್ದೇಶಕ ನಾಗ್ ಅಶ್ವಿನ್ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಇನ್ನು ಎಕ್ಸ್ನಲ್ಲಿ ಪ್ರಭಾಸ್ ನಟನೆಯ ಕಲ್ಕಿ two thousand eight ninety eight A D ಸಿನಿಮಾದ ಪಾರ್ಟ್ ಒನ್ನಲ್ಲಿ Deepika Padukone ಮುಖ್ಯವಾದ ಪಾತ್ರ ನಿಭಾಯಿಸಿದ್ರು. ಇದೀಗ ಸಿನಿಮಾದ ಸೀಕ್ವೆಲ್ ಬರ್ತಾ ಇದ್ದು ಪ್ರಮುಖ ಪಾತ್ರದಲ್ಲಿ ನಟಿಸಬೇಕಾಗಿತ್ತು. ಆ ಪಾತ್ರಕ್ಕಾಗಿ ನಟಿ Deepika Padukone ಮೊದಲ ಪಾರ್ಟ್ಗಿಂತ ಎರಡನೇ ಪಾರ್ಟ್ಗೆ ದುಪ್ಪಟ್ಟು ಸಂಭಾವನೆ ಡಿಮ್ಯಾಂಡ್ ಮಾಡಿದ್ರು. ನಟಿ Deepika Padukone ದುಪ್ಪಟ್ಟು ಸಂಭಾವನೆಯ ಜೊತೆಗೆ ಸಿನಿಮಾ ತೆರೆ ಕಂಡ ಬಳಿಕ ಬಂದ ಲಾಭದಲ್ಲಿ ಶೇರ್ ಕೂಡ ಕೇಳಿದ್ರಂತೆ. ಅಲ್ಲದೆ ದಿನಕ್ಕೆ ಐದು ಗಂಟೆಗಳ ಕಾಲ ಮಾತ್ರ ಶೂಟಿಂಗ್ನಲ್ಲಿ ಭಾಗಿಯಾಗಲು ಸಹ ಕೇಳಿಕೊಂಡಿದ್ರು. ಈ ಎಲ್ಲಾ ಕಾರಣದಿಂದಾಗಿ ದೀಪಿಕಾ ಅವರನ್ನ ಚಿತ್ರತಂಡ ಕಲ್ಕಿ two thousand eight ninety eight A D ಚಿತ್ರದಿಂದ ಹೊರಗಿಟ್ಟಿದ್ರು ಎಂಬ ಮಾಹಿತಿಯನ್ನ ನಿರ್ದೇಶಕ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಇನ್ನು ಬಾಲಿವುಡ್ ಬ್ಯೂಟಿ Deepika Padukone ಟಾಲಿವುಡ್ನಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿಕೊಳ್ಳಲು ಮುಂದಾಗಿದ್ರು. ಇದರಿಂದಾಗಿ ಇದ್ದ ಅವಕಾಶಗಳು ಸಹ ಅವರ ಕೈಬಿಟ್ಟು ಹೋಗ್ತಿದ್ವು. ಇನ್ನು ಸಾಲು ಸಾಲು ಬಾಲಿವುಡ್ ಸಿನಿಮಾಗಳಿಂದ Deepika Padukone ಅವರನ್ನ ಹೊರಗಿಡಲಾಗಿತ್ತು. ಅಷ್ಟೇ ಅಲ್ಲ, ಬಾಲಿವುಡ್ ಬ್ಯೂಟಿ Deepika Padukone ಟಾಲಿವುಡ್ನಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿಕೊಳ್ಳಲು ಮುಂದಾಗಿದ್ರು. ಇದರಿಂದಾಗಿ ಇದ್ದ ಅವಕಾಶಗಳು ಸಹ ಅವರ ಕೈ ಬಿಟ್ಟು ಹೋಗ್ತಾ ಇದ್ವು. ಇನ್ನು ಸಾಲು ಸಾಲು ಟಾಲಿವುಡ್ ಸಿನಿಮಾಗಳಿಂದ Deepika Padukone ಅವರನ್ನ ಹೊರಗಿಡಲಾಗಿತ್ತು. ಇಷ್ಟೆಲ್ಲ ಆದ್ರೂ ಸಹ ಇದರ ಬಗ್ಗೆ Deepika Padukone ಯಾವುದೇ ರೀತಿ ಕ್ಲಾರಿಟಿ ಕೊಟ್ಟಿರ್ಲಿಲ್ಲ. ಅದಾದ ಬಹುದಿನಗಳ ನಂತರ ಅಂದ್ರೆ ಇದೀಗ ಬಾಲಿವುಡ್ನ ಪದ್ಮಾವತಿ ಈ ಬಗ್ಗೆ ಮೌನ ಮುರಿದಿದ್ದಾರೆ. ಕಲ್ಕಿ two thousand eight ninety eight A D ಸಿನಿಮಾದಲ್ಲಿ ನಟಿಸಲು ಅವರು ಸಾಕಷ್ಟು ಕಂಡೀಷನ್ ಹಾಕಿದ್ರು. ಎಂಟು ಗಂಟೆಗಳ ಕಾಲ ಕೆಲಸ ಮಾಡುವುದು, ಪ್ರಾಫಿಟ್ ಶೇರ್ ಮಾಡಿಕೊಳ್ಳುವುದು, ಹೀಗೆ ಇತ್ಯಾದಿ ವಿಚಾರಗಳು ಇದರಲ್ಲಿ ಸೇರಿವೆ ಎಂದು ಹೇಳಲಾಗಿತ್ತು. ಇನ್ನು ಮಗಳಿಗೆ ಹೆಚ್ಚಿನ ಸಮಯ ನೀಡುವುದು ಕೂಡ ಇದರಲ್ಲೇ ಇದೆ. ಇದರ ಜೊತೆಗೆ ನಾನು ಸಹ ಮೌನವಾಗಿ ಹೋರಾಡಿದ್ದೇನೆ ಎಂದು ದೀಪಿಕಾ ಹೇಳಿದ್ದಾರೆ. ಇನ್ನು ದೀಪಿಕಾ ತಮ್ಮ ಮೌನವನ್ನ ಮುರಿದಿದ್ದು, ನಾನು ಈ ಹೋರಾಟವನ್ನ ಹಲವು ಹಂತಗಳಲ್ಲಿ ಮಾಡಿದ್ದೇನೆ, ಇದು ನನಗೆ ಹೊಸದಲ್ಲ. ವೇತನದ ವಿಷಯದಲ್ಲಿ ಹಾಗೂ ಅದರೊಂದಿಗೆ ಬರುವ ಎಲ್ಲಾ ಸಮಸ್ಯೆಯನ್ನು ಸಹ ನಾನು ಎದುರಿಸಬೇಕಾಗುತ್ತೆ. ಕೆಲವೊಮ್ಮೆ ಅವು ಸಾರ್ವಜನಿಕವಾಗ್ತಾವೆ, ಆದ್ರೆ ನಾನು ಹೋರಾಟಗಳನ್ನ ಮೌನವಾಗಿ ಮತ್ತು ಗೌರವಯುತ ರೀತಿಯಲ್ಲಿ ಹೋರಾಡುವುದು ನನಗೆ ತಿಳಿದಿರುವ ಮಾರ್ಗ ಎಂದಿದ್ದಾರೆ Deepika Padukone. ಇನ್ನು Deepika Padukone ಇದೇ ಮೊದಲು ವಿವಾದಕ್ಕೆ ಸಿಲುಕಿಲ್ಲ, ಇದಕ್ಕೂ ಮೊದಲು ಹಲವು ಬಾರಿ ವಿವಾದಕ್ಕೆ ಸಿಲುಕಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ದೀಪಿಕಾ ಅಂತಾರಾಷ್ಟ್ರೀಯ ನಿಯತಕಾಲಿಕೆಯೊಂದಿಗೆ ಮೈ ಚಾಯ್ಸ್ ಎಂಬ ಶೀರ್ಷಿಕೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ರು. ಈ ವಿಡಿಯೋ ಮಹಿಳೆಯರ ಸ್ವಾತಂತ್ರ್ಯ ಮತ್ತು ಅವರ ಆಯ್ಕೆಗಳನ್ನ ಉತ್ತೇಜಿಸುವ ಗುರಿಯನ್ನು ಹೊಂದಿತ್ತು. ಆದ್ರೆ ವಿಡಿಯೋದ ಕೆಲವು ಭಾಗಗಳಲ್ಲಿ ವಿಶೇಷವಾಗಿ ಮದುವೆಯ ಸಂಬಂಧಗಳ ಬಗ್ಗೆ ಅವರು ಕಮೆಂಟ್ಗಳು ಟೀಕೆಗೆ ಗುರಿಯಾಗಿದ್ವು. ಇನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ದೀಪಿಕಾ ವಿನ್ ಡೀಸೆಲ್ ಜೊತೆ ನಟಿಸಿ ಹಾಲಿವುಡ್ಗೆ ಪಾದಾರ್ಪಣೆ ಮಾಡಿದಾಗ ನನಗೆ ಅವರ ನಾಯಕಿಯಾಗಲು ಸಂಭಾವನೆ ನೀಡಲಾಗ್ತಾ ಇದೆ ಎಂದು ಹೇಳಿ ವಿವಾದವನ್ನ ಹುಟ್ಟಿಹಾಕಿದ್ರು. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೀಪಿಕಾ ತಮ್ಮ ಚಾಪ್ಕಾ ಚಿತ್ರದ ಪ್ರಚಾರದಲ್ಲಿದ್ದಾಗ ದೇಶದಾದ್ಯಂತ ವಿವಾದವನ್ನು ಸೃಷ್ಟಿಸಿದ ವಿವಾದಾತ್ಮಕ ಪೌರತ್ವ ಕಾನೂನಿನ ವಿರುದ್ಧ ವಿದ್ಯಾರ್ಥಿಗಳ ಪ್ರತಿಭಟನೆಯ ಸಮಯದಲ್ಲಿ ದೀಪಿಕಾ ದೆಹಲಿಯಲ್ಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದ್ರು. ಅವರು ಯಾವುದೇ ಅಧಿಕೃತ ಹೇಳಿಕೆ ನೀಡದಿದ್ರೂ ಸಹ ಕೇವಲ ಅವರ ಉಪಸ್ಥಿತಿ ಮಾತ್ರ ವಿವಾದವನ್ನ ಹುಟ್ಟುಹಾಕಲು ಸಾಕಾಗಿತ್ತು. ಇನ್ನು ದೀಪಿಕಾ ಮತ್ತು ರಣಬೀರ್ ಕಪೂರ್ ಸಾರ್ವಜನಿಕವಾಗಿ ಬೇರ್ಪಡುವ ಮೊದಲು ಬಹಳ ಸಮಯದಿಂದ ಸಂಬಂಧದಲ್ಲಿದ್ರು ಎಂಬುದು ಎಲ್ಲರಿಗೂ ಸಹ ತಿಳಿದಿರುವ ಸತ್ಯ. ಇಬ್ಬರು ಸ್ನೇಹಿತರಾಗಿ ಉಳಿಯುವಲ್ಲಿ ಯಶಸ್ವಿಯಾಗಿದ್ದು ಅಷ್ಟೇ ಅಲ್ಲ, ಕೆಲವು ಚಿತ್ರಗಳಲ್ಲಿಯೂ ಸಹ ಒಟ್ಟಿಗೆ ನಟನೆ ಮಾಡಿದ್ದಾರೆ. ಆದ್ರೆ ಒಂದು ಸಂದರ್ಶನದಲ್ಲಿ ನಟ ರಣವೀರ್ ಅವರನ್ನ ಅದ್ಭುತ ಸ್ನೇಹಿತ ಎಂದು ಕರೆದ್ರು. ಈ ಹೇಳಿಕೆ ಅವರ ಅಭಿಮಾನಿಗಳಿಗೂ ಸಹ ಅಷ್ಟು ಇಷ್ಟವಾಗಿರಲಿಲ್ಲ. ಈ ಹೇಳಿಕೆಯ ಸಹ ವಿವಾದವನ್ನ ಹುಟ್ಟುಹಾಕಲಾಗಿತ್ತು. ಇನ್ನು ಎಲ್ಲಾ ರೀತಿಯ ವಿವಾದಗಳ ಜೊತೆ ಹೋರಾಡಿ ಸಿನಿಮಾ ರಂಗದ ಬಹು ಬೇಡಿಕೆಯ ನಟಿಯಾಗಿ ಇಲ್ಲಿಯವರೆಗೂ ಬಂದಿದ್ದಾರೆ. ಪ್ರಸ್ತುತ Deepika Padukone ಶಾರುಖ್ ಖಾನ್ ನಟನೆಯ ಕಿಂಗ್ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳ್ಬಹುದು.